ಅಧರಂ ಮಧುರಂ ವದನಂ ಮಧುರಂ.
ಪ್ರಿಯ ಭಕ್ತರೇ, ಗೀತೆಯ ಧ್ಯಾನ ಮತ್ತು ಆತ್ಮಜ್ಞಾನ ಅಧ್ಯಾಯದಲ್ಲಿ ಕೃಷ್ಣನು ಮನಸ್ಸಿನ ಶಾಂತಿಯ ಮಾರ್ಗವನ್ನು ತೋರಿಸಿದನು. ಇಂದು ಕೃಷ್ಣನು ಹೇಳುತ್ತಾನೆ, ಧ್ಯಾನಕ್ಕಿಂತಲೂ ಉನ್ನತವಾದ ಒಂದು ಮಾರ್ಗ ಇದೆ, ಅದು BhaktiYoga. ಅರ್ಜುನ ಪ್ರಶ್ನಿಸುತ್ತಾನೆ, ಕೃಷ್ಣ, ಜ್ಞಾನ, ಕರ್ಮ, ಧ್ಯಾನ ಎಲ್ಲ ಕೇಳಿದೆನು, ಆದರೆ ಭಕ್ತಿ ಎಂದರೇನು? ಕೃಷ್ಣನು ನಗುತ್ತಾನೆ, ಕಣ್ಣುಗಳಲ್ಲಿ ಕರುಣೆ. ಅರ್ಜುನ, ಭಕ್ತಿ ಎಂದರೆ ಪ್ರೀತಿಯೇ, ಸ್ವಾರ್ಥವಿಲ್ಲದ ಪ್ರೀತಿ, ಸಂಪೂರ್ಣ ಶರಣಾಗತಿ. ಯಾರು ನನಗೆ ಹೃದಯಪೂರ್ವಕವಾಗಿ ಹೂವು, ಹಣ್ಣು, ಎಲೆ ಅಥವಾ ನೀರು ಅರ್ಪಿಸುತ್ತಾರೋ ಅವರ ಭಕ್ತಿ ನನ್ನ ಹೃದಯವನ್ನು ಮುಟ್ಟುತ್ತದೆ. ಅವರು ನನ್ನೊಳಗೆ, ನಾನು ಅವರೊಳಗೆ ವಾಸಿಸುತ್ತೇನೆ. ಕೃಷ್ಣನು ಮುಂದುವರಿಸುತ್ತಾನೆ, ನೀನು ಮಾಡುವ ಪ್ರತಿಯೊಂದು ಕೆಲಸವನ್ನು ನನ್ನ ಅರ್ಪಣೆ ಮಾಡು. ಆ ಪ್ರೇಮವೇ ನಿನ್ನನ್ನು ದುಃಖದಿಂದ ಮುಕ್ತಗೊಳಿಸುತ್ತದೆ.
ಭಕ್ತರೇ, ಕೃಷ್ಣನು ಇಂದು ನಮಗೆ ಹೇಳಿದ್ದೇ, ಭಕ್ತಿ ಎಂದರೆ ಕೇವಲ ದೇವರನ್ನು ಪೂಜಿಸುವುದು ಅಲ್ಲ, ಆದರೆ ಪ್ರತಿಯೊಂದು ಉಸಿರಿನಲ್ಲೂ ದೇವರನ್ನು ನೆನಪಿಸುವುದು. ಮುಂದಿನ ಸಂಚಿಕೆಯಲ್ಲಿ ಕೃಷ್ಣನು ಜೀವನದ ಅಂತಿಮ ಸತ್ಯವಾದ ವೈರಾಗ್ಯ ಮತ್ತು ಮೋಕ್ಷ ಮಾರ್ಗವನ್ನು ವಿವರಿಸುತ್ತಾನೆ. ಮಾಹಿತಿ ಚಾನೆಲ್ ಜೊತೆಯಲ್ಲಿರಿ. Mahabharata ದ ಈ ದಿವ್ಯ ಪಯಣ ಮುಂದುವರಿಯುತ್ತದೆ.
ಭಕ್ತಿ ಎಂದರೆ ದೇವರನ್ನು ಹುಡುಕುವುದು ಅಲ್ಲ, ಆದರೆ ದೇವರೊಳಗೆ ತಾನೇ ವಿಲೀನವಾಗುವುದು.